ಎಲ್ರಿಗೂ ನಮಸ್ಕಾರ. ಈಗ ಎಲ್ಲರಿಗೂ ಗೊತ್ತಿರೋದು ಏನಂತೇಳಿ, ಕಳೆಗಳನ್ನು ಕಡ ಕಡಿಮೆ ಮಾಡ್ದಂಗೆ ಹೊಲದಾಗ ಬೆಳೆ ಹೆಚ್ಚಿಗೆ ಆಗ್ತದೆ ಅಂತೇಳಿ. ಅಂದ್ರೆ ಯಾವುದೇ ಒಂದು ಬೆಳೆ ಒಳಗೆ ಕಡಿಮೆ ಕಳೆಗಳು ಕಡಿಮೆ ಇಟ್ಕೋಬೇಕು ಅಂತೇಳಿ. ಈಗ ಕಳೆ ಕಡ್ ಕಂಟ್ರೋಲ್ ಮಾಡಬೇಕು ಅಂದ್ರೆ ಹಿಂದಕ್ಕೆ ಏನು ಮಾಡ್ತಿದ್ರು, ಎಡಿ ಹೊಡಿತಿದ್ರು, ಆಮೇಲೆ ಸ ಹೆಣ್ಮಕ್ಳು ಸದಿ ತೆಗಿತಿದ್ರು, ಕಳೆಗಳನ್ನು ನಿರ್ನಾಮ ಆಗ್ತಿತ್ತು. ಆಮೇಲೆ ಯಾವಾಗ ಇವತ್ತು ಲೇಬರ್ ಪ್ರಾಬ್ಲಮ್ ಬರ್ಲತ್ತ ಕೃಷಿ ಒಳಗೆ, ಆಮೇಲೆ ಕಳೆಗಳನ್ನು ಸಾಯಿಸಕ್ಕೆ ಬೇರೆ ಬೇರೆ ಮಾರ್ಗಗಳು ಬಂದವು. ಏನಂತೇಳಿ ಈಗ ಅಡ್ವಾನ್ಸ್ಡ್ ಅನ್ನೋದಪ್ಪ ಅಂದ್ರೆ ಕಳೆನಾಶಕ ಹೊಡೆಯೋದು. ಈ ಕಳೆನಾಶಕ ಹೊಡೆಸಿ ಅದರ ರಾಸಾಯನಿಕ ಯುಕ್ತ ಕಳೆನಾಶಕ ಹೊಡೆದ ಕಳೆಗಳನ್ನು ಸಾಯಿಸ್ತಾ ಇದೀವಿ. ಈ ರಾಸಾಯನಿಕ ವಸ್ತು ಹೊಡೆಯೋದ್ನು ಒಂದ್ ಕಡೆ ಕ್ಯಾನ್ಸರ್ ಬರ್ತದ ಅದರಿಂದ, ಆಮೇಲೆ ಮಣ್ಣಿನ ಆರೋಗ್ಯ ಕೆಡ್ತದ ಅಂತೇಳಿ ವಿಜ್ಞಾನ ಹೇಳ್ತದ. ಆಮೇಲೆ ಅದೇ ರೀತಿ ಏನಪ್ಪಾ ಅಂತಂದ್ರೆ ರೈತರಿಗೆ ಇದು ಹೊಡಿರು ಅಂತ ನಂಬೋದನ್ನು ಹೇಳ್ತೀವಿ. ಸೊ ಎರಡು ಈ ಕಡೆ ದ್ವಂದ್ವದಾಗ ಅದ ರೈತರೇನು ಹೊಡಿಬೇಕು ಬೇಡ ಅಂತೇಳಿ. ಸೊ ಒಂದೇ ನಾವು ತಿಳ್ಕೊಬೇಕು, ಇದು ರಾಸಾಯನಿಕ ಕಳೆನಾಶಕ ಹೊಡೆಯೋದ್ರಿಂದ ನಮಗೂ ಕೆಟ್ಟದ್ದು, ಆಮೇಲೆ ಭೂಮಿಗೂ ಕೆಟ್ಟದ್ದು. ಈಗ ಅದಕ್ಕೆ ಬೇರೆ ಮಾರ್ಗ ಹುಡುಕ್ಬೇಕು, ಕಳೆನಾಶಕ ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು ಅಂತೇಳಿ. ಒಂದು ನಾವು ಎಡಿ ಹೊಡೆದು ಕಂಟ್ರೋಲ್ ಮಾಡ್ಕೋಬೋದು. ಆಮೇಲೆ ಯಾವಾಗ ಎಷ್ಟು ದಿವ್ಸಕ್ಕೆ ಬೆಳೆ ಹಾಳು ಮಾಡ್ತಂಬುದನ್ನು ನಾವು ತಿಳ್ಕೊಬೇಕಾಗ್ತದೆ. ಅಂದ್ರೆ ಒಂದು ಮೂವ ಮೂರನೇ ಭಾಗ ಅಂದ್ರೆ ಆ ಬೆಳೆ ನೂರು ದಿವಸದ ಬೆಳೆ ಇತ್ತಪ್ಪ ಅಂದ್ರೆ ಫಸ್ಟ್ ಮೂವತ್ತು ನಲ್ವತ್ತು ದಿವಸ ನಾವು ಕಳೆ ಕಂಟ್ರೋಲ್ ಮಾಡ್ಕೊಂತೀವಿ ಅಂದ್ರೆ ಉಪಯೋಗ ಅದರಿಂದ ನಾವು ಬೆಳೆ ಪಾರ್ ಮಾಡ್ಕೋಬೋದು, ಉಪಯೋಗ ಒಳ್ಳೇದು ಮಾಡ್ಕೋಬೋದು. ಆದ್ರೆ ಇಲ್ಲಿ ಏನದ ಅಂತಂದ್ರೆ ಒಂದು ಕಳೆ ಬಗ್ಗೆ ವಿಚಾರ ಮಾಡೋಣ. ಇದು ಕುಕ್ ಅಂತೇಳಿ, ಅಣ್ಣೆ ಸೊಪ್ಪು ಅಂತಾರ, ಅಣ್ಣೆ ಕುಕ್ ಅಂತಾರ, ಬರೀ ಕುಕ್ ಅಂತಾರೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ಭಾಷೆ ಅಂತಾರೆ. ಇದು ನಾವು ಸಿಕ್ಕಾಪಟ್ಟೆ ಬರ್ತದೆ ಎಲ್ಲ ಕಡೆ. ಈ ಗಿಡದ ಬಗ್ಗೆ ತಿಳ್ಕೊಬೇಕಾದ್ರೆ ಅದು ಹೆಂಗೆ ಬೆಳೀತಂದ್ರೆ ಬೆಳೆನೂ ಹೆಚ್ಚಿಗೆ ಆ ರೀತಿ ಹೆಚ್ಚಿಗೆ ಬೆಳಿಕಿನ ಹೆಚ್ಚಿಗೆ ಇದು ಬೆಳೀತಿರ್ತದೆ. ಆದ್ರೆ ಇದು ಇದು ಉಪಯೋಗ ಏನಾರ ಏನು, ಇದು ಕಂಟ್ರೋಲ್ ಮಾಡ್ಕೊಳ್ಳೋದು ಒಂದು ಹಾದಿ, ಬಟ್ ಕಂಟ್ರೋಲಲ್ಲಿ ಇದನ್ನೇ ನಾವು ಆರ್ಥಿಕತೆ ದೃಷ್ಟಿಯಿಂದ ಉಪಯೋಗ ಮಾಡ್ಕೋಬಹುದು ಅಂತ ನೋಡಿದಾಗ, ಈ ಒಂದು ಕಡೆ ಇಲ್ಲಿ ಬಸವ ಕಲ್ಯಾಣದಾಗ ಒಂದು ಒಂದು ಕಡೆ ಕೂತಿದ್ವಿ. ಆವಾಗ ಅದು ಮುದುಕಿ ಹೇಳಿದಳು ಏನಂತೇಳಿ, ಏ ತಮ್ಮ ನಿಮಗೆಲ್ಲ ಅವಾಗ ಆಲೂಗಡ್ಡೆ, ಈಗೆಲ್ಲ ಆಲೂಗಡ್ಡೆ ಟೊಮೆಟೊ ಸಿಗುತ್ತೆ, ನಾವು ಅವಾಗೆಲ್ಲ ಅಣ್ಣಿ ಸೊಪ್ಪು ತಿಂದು ಬದುಕಿದೆವು ಅಂತೇಳಿ. ಅವಾಗ ಅಣ್ಣಿ ಸೊಪ್ಪು ತಿಂದಾರಂದ್ರೆ ಏನಾರು ಉಪಯೋಗ ಇದ್ದಿರಬೇಕು ಅಂತೇಳಿ ನಾವು ನೆಟ್ ಒಳಗೆ ಅಥವಾ ಬೇರೆ ಬೇರೆ ಪುಸ್ತಕ ಒಳಗೆ ಹುಡ್ಕೋಕೆ ಶುರು ಮಾಡಿದಾಗ ಗೊತ್ತಾಗ್ತದೆ ಅಣ್ಣೆ ಸೊಪ್ಪು ಭಾಳ ದೊಡ್ಡ ತರಕಾರಿಯಾಗಿ ಪರಿಣಾಮ ಪರಿವರ್ತಿಸ್ಬೋದು. ಈಗ ಹೆಂಗೆ ನಮ್ಮಲ್ಲಿ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ನಾಗ ಹದಿನೈದು ಹದಿನಾರು ಪುಂಡಿ ಪಲ್ಯ ರಾಜಗಿರಿ ಅದಾವ, ಹಂಗೆ ಅಣ್ಣೆ ಸೊಪ್ಪಿಗೂ ತರಕಾರಿ ಒಂದು ಕ್ರೈಟೇರಿಯಾ ಕೊಡ್ಬೋದು. ಏನದ ಈ ಅಣ್ಣೆ ಸೊಪ್ಪು ರಾಜಗಿರಿ ಹೆಂಗೆ ಪಲ್ಯ ಮಾಡ್ತಾರೆ ಅದೇ ರೀತಿ ಪಲ್ಯ ಮಾಡ್ಬೋದು. ಆಮೇಲೆ ಬೇರೆ ಮೆಂತ್ಯ ಪಲ್ಯ ಹೆಂಗೆ ಮಾಡೋದು ಹಂಗೆ ಇದನ್ನು ಪಲ್ಯ ಮಾಡ್ಕೋಬೋದು. ಆಮೇಲೆ ಈ ಪಲ್ಯ ಮಾಡ್ ಬೀಜದಿಂದ ನಾವು ಇದು ಉಪಯೋಗ ಮಾಡ್ಕೋಬೋದು ಔಷಧಿಯಾಗಿ, ಅಥವಾ ಇವನ್ ಅದರಲ್ಲಿಂದ ನಾವು ಅಡುಗೆ ಮಾಡ್ಕೋಬೋದು. ಬೀಜ ಸಣ್ಣ ಇರ್ತಾವೆ ಭಾಳ, ರಾಜಗಿರಿಗಿಂತ ಸಣ್ಣ ಬೀಜ ಇರ್ತಾವೆ, ಸಿಗೋದು ಕಷ್ಟ. ಸೊ ಹಿಂಗಾಗಿ ಎಳಿ ಎಲಿ ಏನದಾವಲ್ಲ, ಎಳಿ ಎಲಿ ಪಲ್ಯ ಮಾಡಿ ಊಟ ಮಾಡ್ಬೋದು. ಈ ಎಳಿ ಎಲಿ ಪಲ್ಯ ಮಾಡೋದ್ರಿಂದ ನಮ್ಗೆ ಏನೇನು ಉಪಯೋಗ ಅದಪ್ಪ, ಒಂದು ಕಿಡ್ನಿ ಸಲುವಾಗಿ ಹೇಳೋದು ಮಾಡಿದಂಥ ಔಷಧ ಅಂತ ಹೇಳ್ತಾರೆ, ಕಣ್ಣಿನ ಸಲುವಾಗಿ ಔಷಧ ಅಂತ ಹೇಳ್ತಾರೆ, ಬೇರೆ ಬೇರೆ ಹಲವಾರು ರೋಗಕ್ಕೆ ಇದು ಒಳ್ಳೆ ಔಷಧ ಅಂತ ಹೇಳಿ ಹೇಳ್ತಾರೆ. ಸೊ ಔಷಧ ಏನಿರಲಿ, ನಾವು ಪುಂಡಿ ಪಲ್ಯ ತಿನ್ಬೇಕಾದ್ರೆ ನಮ್ಗೆ ಯಾವುದೋ ರೋಗ ಕಮ್ಮಿ ಆಗ್ತದ ಉಣ್ಬೇಕು, ಬದ್ನಿಕಾಯಿ ಉಣ್ಬೇಕಾದ್ರೆ ಏನೋ ಒಂದು ರೋಗ ಕಮ್ಮಿ ಆಗ್ತದ ಉಣ್ಬೇಕು ಅಂತ ಹೇಳಲ್ಲ. ರುಚಿ ಬರ್ತದ, ಊಟ ಮಾಡಬೇಕು, ಹೊಟ್ಟೆ ತುಂಬ್ತದ ಅಂಬೋದು ಅದ. ಸೊ ಹಂಗೆ ಅಣ್ಣಿ ಸೊಪ್ಪು ಊಟ ಮಾಡ್ಬೇಕಾದ್ರೂ ರುಚಿ ಬರ್ತದ, ಹೊಟ್ಟೆ ತುಂಬ್ತದ, ಅದಕ್ಕೆ ನಾವು ಊಟ ಮಾಡ್ಬೇಕು ಅಂಬೋದು ನಾವು ಕ್ರೈಟೇರಿಯಾ ಇಟ್ಕೊಂಡಿವಿ ಅಂತಂದ್ರೆ, ಸೊ ಈ ಏನದಪ್ಪ ಅಂದ್ರೆ ಅಣ್ಣಿ ಸೊಪ್ಪು ಒಳ್ಳೆಯ ಒಂದು ತರಕಾರಿ ಆಗ್ತದೆ. ಸೊ ಅದಕ್ಕೆ ನಾ ಇವಾಗ ಮುಂದೆ ಸಣ್ಣ ಎಳಿ ಇರ್ತದೆ, ಎಳಿ ಇದ್ದಾಗ ಇದನ್ನು ನಾವು ಮಾರಕ್ಕೆ ಪ್ರಯತ್ನ ಮಾಡ್ಯಾರಿ. ಆಮೇಲೆ ಜನರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸೋ ಕೆಲಸ ಆಗ್ಬೇಕಾಗ್ಯದ. ಇದ್ರ ಬಗ್ಗೆ ಇನ್ನೊಂದು ಹೇಳ್ಬೇಕಾಯ್ತಂದ್ರೆ, ಇದ್ರ ಬಗ್ಗೆ ಕಳೆ ಕಳೆಗಳಿಂದ ಆಹಾರ ಅಂತ ಒಂದು ಪುಸ್ತಕ ಮಾಡಿದ್ವಿ. ಎರಡು ನೂರು ಕಳೆಗಳನ್ನ ಯಾವ ರೀತಿ ಉಪಯೋಗಿಸ್ಬೋದು ಅಂತ ಒಂದು ಪುಸ್ತಕ ಮಾಡಿದಾಗ ಆ ಪುಸ್ತಕ ಹೋಯ್ತು, ಅಲ್ಲಿ ಇಲ್ಲಿ ಜನ ತಗೊಂಡ್ರು. ತಗೊಂಡಾಗ ಒಬ್ರು ಫೋನ್ ಮಾಡಿದ್ರು, ತಮ್ಮ ಕೇರಳದಾಗ ಒಬ್ರು ಇವೆಲ್ಲ ಪೌಡರ್ ಮಾಡಿ ಮಾರ್ತಾರತ್ತ, ಇವೆಲ್ಲ ಕಳೆಗಳನ್ನ ಪೌಡರ್ ಮಾಡಿ ಜನರಿಗೆ ಕೊಡ್ತಾರತ್ತೆ. ಸೊ ಆಮೇಲೆ ಅದು ಅಲ್ಲದೆ ಬೆಂಗಳೂರಿಂದ ಒಬ್ರು ಫೋನ್ ಮಾಡಿದ್ರು, ನಮಗೆ ದಿನ ಒಂದು ಟನ್ ಕುಕ್ ಕಳಿಸ್ಬೋದೇನ್ರಿ ಅಂತೇಳಿ. ಅಂದ್ರೆ ದಿನ ಅಲ್ಲಿ ತರಕಾರಿಯಾಗಿ ನಾವು ಬೆಂಗಳೂರದಾಗ ಪ್ರಮೋಟ್ ಮಾಡಕತ್ತಾರ. ಸೊ ಆಲ್ರೆಡಿ ಏನದಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಸಿಟಿ ಒಳಗೆ ಈ ರೀತಿ ಒಂದು ಟ್ರೆಡಿಷ್ನಲ್ ಕ್ರಾಪ್ಸ್, ಟ್ರೆಡಿಷ್ನಲ್ ವೆಜಿಟೇಬಲ್ಸ್ ಅಂತೇಳಿ ಪ್ರಮೋಟ್ ಮಾಡಿರ್ತಾರೆ. ಆದ್ರೆ ಹಳ್ಳಿ ಒಳಗೆ ಏನದಪ್ಪ ಅಂದ್ರೆ ಅಂಗೈದಾಗ ಬೆಣ್ಣೆ ಇಟ್ಕೊಂಡು ನಾವು ತುಪ್ಪ ಕುಡ್ಕದಂಗೆ ಆಗ್ಯದ. ಚಲೋ ಸುತ್ತಮುತ್ತ ಚಲೋ ತರಕಾರಿ ಇದಾವ, ಅಥವಾ ಬಳಸೋಕ್ಕಾಗಲ್ಲ ಆಗ್ಯದ. ನಾವು ಅದಕ್ಕೆ ಏನಂದ್ರೆ ಈ ಎಣ್ಣೆ ಸೊಪ್ಪದು ಉಪಯೋಗ ತಿಳ್ಕೊಳ್ಳಾರಿ. ಈ ರೀತಿ ಅನೇಕ ಕಳೆಗಳನ್ನು ನಾವು ಆಹಾರವಾಗಿ ಬಳಸ್ಕೋಬೋದು. ಇವತ್ತಿನ ದಿವಸ ಈ ವಿಡಿಯೋದಾಗ ಏನದಪ್ಪ ಅಂತಂದ್ರೆ ಅಣ್ಣೆ ಸೊಪ್ಪಿನ ಬಗ್ಗೆ ತಿಳ್ಕೋ ಪ್ರಯತ್ನ ಮಾಡಿದ್ವಿ. ಅಣ್ಣೆ ಸೊಪ್ಪು ಸೇಮ್ ರಾಜಗಿರಿ ಮೆಂತ್ಯ ಪಲ್ಯ ಹೆಂಗೆ ಮಾಡ್ತೀರಿ ಆ ರೀತಿ ಪಲ್ಯ ಮಾಡ್ಬೋದು. ಬ್ಯಾಳಿ ಹಾಕಿನೂ ಪಲ್ಯ ಮಾಡ್ಬೋದು, ಅಥವಾ ಹಂಚಿನ ಮ್ಯಾಗ ಹುರಿದ ಗಿಶಿನ್ ಕಣ್ಣು ಕಟ್ ಮಾಡಿ ಉಳ್ಳಾಗಡ್ಡಿ ಜೀರಿಗೆ ಎಣ್ಣೆ ಹಾಕಿ ಹುರಿದ ಗಿಶಿನ ಪಲ್ಯ ಮಾಡಿ ಊಟ ಮಾಡ್ಬೋದು. ಸೊ ಇದಕ್ಕೆ ಎಳಿ ಜ ಸಣ್ಣ ಸಣ್ಣ ಇದ್ದಾಗ ನೀವು ಕಿತ್ಕೋಕೆ ಶುರು ಮಾಡಿದ್ರೆ ಹೊಲ್ದಂದು ಅಂತಂದ್ರೆ ಸೊ ಅವಾಗ ಏನಾಗ್ತದೆ, ಹೊಲ್ದಾಗ ಹುಲ್ಲಿನ ಕಮ್ಮಿ ಆಗ್ತದೆ. ಸೊ ಯಾಕಂದ್ರೆ ಸಣ್ಣ ಸಣ್ಣ ಇದ್ದಾಗ ಕಿತ್ತರಿ ಬೀಜ ಕಮ್ಮಿ ಅಥವಾ ಬರ್ತಾ ಒಂದು ಎರಡು ಮೂರು ವರ್ಷದೊಳಗೆ ಏನಾಗ್ತದೆ, ಈ ಕಳೆಗಳನ್ನು ನಾವು ಕಣ್ ಪೂರಾ ಕಡಿಮೆ ಮಾಡ್ಕೋಬೋದು. ಸೊ ಅದಕ್ಕೆ ಕಳೆಗಳನ್ನು ಕಳೆ ಅನ್ನೋದು ಬೇಡ, ಭೂಮಿಗೆ ಆ ಕಳೆ ತರ್ತದ, ಎಷ್ಟು ಕಳೆಗಳಿರ್ತಾವೋ ಅಷ್ಟು ಭೂಮಿ ಕಳೆ ತರ್ತದ ಅಂದ್ಕೊಂಡು ನಾವು ಪ್ರಯತ್ನ ಒಕ್ಕಲ್ತನ ಮಾಡಿದ್ದೆ ಆದ್ರೆ ನಮಗೆ ಕೃಷಿಯೊಳಗೆ ಲಾಭ ಗಳಿಸ್ಬೋದು ಅಂತೇಳಿ ಈ ಕಣ್ ಅಣ್ಣೆ ಸೊಪ್ಪಿಂದು ಅಥವಾ ಕುಕ್ಕಿಂದು ಅಥವಾ ಅಣ್ಣೆ ಏನಂತೀವಿ ಇದ್ರದ್ದು ಲಾಭ ತಿಳ್ಕೊಂಡು ಈ ವಿಡಿಯೋ ಮಾಡಿದ್ದದ. ಸೊ ಇದ್ರ ಲಾಭ ಎಲ್ಲರೂ ಅಡುಗೆ ಮಾಡಿ ಊಟ ಮಾಡಿ ನೋಡ್ರಿ, ಅದ್ರ ಬಗ್ಗೆ ಅಭಿಪ್ರಾಯ ತಿಳಿಸ್ರಿ, ಜನರಿಗೂ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.